ನಗರದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಇದನ್ನು ನಿಯಂತ್ರಿಸುವಂತೆ ಕರ್ನಾಟಕ ನಾಡು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಮಳೆಗಾಲ ಆರಂಭವಾಗ್ತಾ ಇದ್ದಂತೆ ಶಿವಮೊಗ್ಗದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಪ್ರಸ್ತುತ 315 ಪ್ರಕರಣಗಳು ದಾಖಲಾಗಿವೆ. ಇದು ಇನ್ನೂ ಹೆಚ್ಚಾಗುವ ಸಂಭವ ಇದೆ. ಕೂಡಲೇ ಎಚ್ಚೆತ್ತು ಶಿವಮೊಗ್ಗ ನಗರದ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ಎಲ್ಲ ವಾರ್ಡ್ಗಳು, ಸರ್ಕಾರಿ ರಸ್ತೆಗಳು, ಸರ್ಕಾರಿ ಕಚೇರಿಗಳು, ಒಳಚರಂಡಿಗಳು, ಎಲ್ಲ ಜಾಗಗಳಲ್ಲಿ ಡೆಂಗ್ಯೂ ಹರಡುವ ಸಂಭವ ಹೆಚ್ಚಿದೆ. ಆದ್ದರಿಂದ ಕಾಯಿಲೆ ನಿಯಂತ್ರಿಸಲು ಕಠಿಣ ಕ್ರಮ ಕೈಗೊಂಡು ಎಲ್ಲ ಜಾಗಗಳಲ್ಲಿ ಸ್ವಚ್ಛತೆ ಕಾಪಾಡೋದ್ರೊಂದಿಗೆ ವಾರದಲ್ಲಿ 2 ದಿನ ಔಷಧಿ ಸಿಂಪಡಣೆ ಮಾಡಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯಾದ್ಯಂತ ಡೆಂಗು ಪ್ರಕರಣಗಳು ಅತಿ ಹೆಚ್ಚಾಗಿ ಹರಡ್ತಾ ಇದೆ. ಆ ಕಾರಣದಿಂದ ನಮ್ಮ ಶಿವಮೊಗ್ಗ ನಗರದಲ್ಲಿ ಮಹಾನಗರ ಪಾಲಿಕೆಗೆ ಈ ಡೆಂಗು ಪ್ರಕರಣವನ್ನು ಶಿವಮೊಗ್ಗದಲ್ಲಿ ಹೆಚ್ಚಾಗದಂತೆ ನೋಡಿಕೊಳ್ಳಲು ಮುಂಜಾಗ್ರತಾ ಕ್ರಮವಾಗಿ ನಿಯಂತ್ರಿಸಲು ಮುಂಜಾಗ್ರತಾ ಕ್ರಮವಾಗಿ ಅವರು ಕ್ರಮ ತಗೊಳ್ಬೇಕು ಅಂತೇಳಿ ನಮ್ಮ ಕರ್ನಾಟಕ ನಾಡು ರಕ್ಷಣಾ ವೇದಿಕೆ ವತಿಯಿಂದ ಇಂದು ಅವರಿಗೆ ಆಯುಕ್ತರಿಗೆ ಮನವಿ ಕೊಡ್ತಾ ಇದ್ದೀವಿ. ವಾರದಲ್ಲಿ ಎರಡು ದಿವಸಕ್ಕೊಮ್ಮೆ ಒಮ್ಮೆ ಎಲ್ಲ ಕಡೆ ಔಷಧಿ ಸಿಂಪಡಿಸಬೇಕು ಹಾಗೂ ಸೊಳ್ಳೆ ಸಾಯುವಂಥ ಅನಿಲವನ್ನು ಎಲ್ಲ ಕಡೆ ವಾರಕ್ಕೆ ಟೈಮ್ ಬಿಟ್ಟು ಮತ್ತು ಸರ್ಕಾರಿ ಕಚೇರಿಗಳು, ಪಾರ್ಕ್ಗಳು ಹಾಗೂ ಕೊಳಚೆ ಪ್ರದೇಶಗಳನ್ನೆಲ್ಲ ಸ್ವಚ್ಛತೆಯನ್ನು ವಾರಕ್ಕೆ ಎರಡು ಟೈಮ್ ಮಾಡಿ ಈ ಶಿವಮೊಗ್ಗ ನಗರದಲ್ಲಿ ಡೆಂಗು ಪ್ರಕರಣವನ್ನು ಕಮ್ಮಿ ಆಗುತ್ತೆ ತಡೆಗಟ್ಟುವಂಥ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಈ ನಮ್ಮ ಸಂಘಟನೆ ವತಿಯಿಂದ ಈ ದಿನ ನಾವು ಕೊಡ್ತಾಯಿದ್ವಿ. ಜಿಲ್ಲಾಧ್ಯಕ್ಷರು ದಿನೇಶ್ SM.